Raichur Lok Sabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಏನಾಗುದ್ರಿ ಸರ ಈ ಸರಿ ಯಾರು ಗೆಲ್ಬೋದು?
ಈ ಸಲ ಕಾಂಗ್ರೆಸ್ ಬರ್ತದೆ ಸರ್, ಪಕ್ಕ.
ಹೆಂಗ್ ಹೇಳ್ತೀರಿ?
ಹೆಂಗೆ ಅಂದರೆ ಬರೀ ಧರ್ಮದ ಆಚಾರದಲ್ಲಿ ಅವರು ಓಟು ಕೇಳ್ಕರ್ತಾರೆ ಹೊರತು ಅಭಿವೃದ್ಧಿ ಬಗ್ಗೆ ಕೇಳಿಲ್ಲ.
ಯಾಕೆ ಕಾಂಗ್ರೆಸ್ ಇಲ್ಲಿ ಒಳ್ಳೆ ಕೆಲಸ ಮಾಡೈತಲ್ಲ?
ಒಳ್ಳೆ ಕೆಲಸ ಮಾಡಿರ್ಬೋದು, ಗಂಡು ಮಕ್ಕಳ ಕತ್ತೆ ಹೆಣ್ಮಕ್ಳಿಗೆ ಹಾಕ್ತಾರೆ, ಏನು ಒಳ್ಳೆ ಕೆಲಸ ಏನಿಲ್ಲ. ಹಿಂದುತ್ವ ಅಂಬೋದು ಮೋದಿ.
ರಾಯಚೂರು ಲೋಕಸಭೆ ಚುನಾವಣೆಗ ಎಂಥವ್ರು ಯಾರೇ ನಿಂದಿರ್ಲಿ ಕಣ್ಣು ಮುಚ್ಕೊಂಡು ಮೋದಿ ನೋಡಿ ಹಾಕ್ತಾರ, ಇಲ್ಲಿದ್ದವ್ರಿಗೆ ಹಾಕಲ್ಲ.
ಏನ್ ನಿಮ್ಮ ಹೆಸರು?
ಪಾರ್ವತಮ್ಮ.
ಪಾರ್ವತಮ್ಮ. ಏನಾಗ್ಬೋದು ಈ ಸರಿ, ಯಾರು ಗೆಲ್ಬೋದು ಇಲ್ಲೇ?
ಏನೈತೆ, ಯಾರು ಗೆಲ್ತಾರ ಏನ್ರಿ, ಹೆಂಗ ಅನ್ಬೇಕು ನಮ್ಗೇನು.
ಬಿಜೆಪಿನೋ ಕಾಂಗ್ರೆಸ್?
ಯಾವ್ದು ಗೆಲ್ಲತ್ ಬಿಡ್ರಿ.
ಮೋದಿನೋ Siddaramaiah ನೋ?
Siddaramaiah ನೇ ಗೆಲ್ಬೋದು.
Siddaramaiah. ಯಾಕೆ Siddaramaiah?
ಯಾಕೆ Siddaramaiah?
ಯಾಕೆ ಯಾಕೆ?
ಯಾಕಂದ್ರೆ ಏನ್ ಹೇಳ್ಬೇಕು? ಯಾಕಂದ್ರೆ ಏನ್ ಹೇಳ್ಬೇಕ್ರಿ?
Siddaramaiah
ನಮಗ್ ಗ್ಯಾರಂಟಿ ಕೊಟ್ಟಾರ, ಆಯ್ತು ಈಗ ಗೆಲ್ಲೋದು ಅವರೇ.
ಅವರೇ
ಅವರೇ ಗೆಲ್ಲೋದು ಆಯ್ತು.
ನನ್ನ ಹೆಸರು ಬಸಮ್ಮ.
ಬಸಮ್ಮ, ಇಲ್ಲಿ ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾತಾಡ. ಏನ್ ನಿನ್ನ ಹೆಸರೇನು? ಯಾರು ಗೆಲ್ತಾರೆ ಈ ಸರಿ?
ಬಸಮ್ಮ ಅಂತ.
ಆಯ್ತು, ಯಾರು ಗೆಲ್ತಾರೆ ಈ ಸರಿ, ಬಿಜೆಪಿನೋ ಕಾಂಗ್ರೆಸ್?
ಹೆಂಗೇನೆ ನಮಗೆ ದೇವ್ರು.
ಆಯ್ತು, ನೀ ಇಷ್ಟು ವರ್ಷ ಓಟ್ ಹಾಕಿಲ್ಲೋ, ಈಗ ಯಾರಿಗೆ ಹಾಕ್ತಿ ಹೇಳ?
ಯಾರಿಗೆ ಮತ್ತೆ ಕೈಗೆ ಹಾಕಿವಲ್ಲ ಹೋದ ವರ್ಷ.
ಕೈಗೆ?
ಹಾ, ಮತ್ತೆ ಕೈಗೆ.
ಈಗ ಅದಕ್ಕೆ ಯಾಕೆ ಅವ್ರಿಗೆ?
ಈಗ ಅದಕ್ಕೆ. ಮತ್ತೆ ಯಾಕ ಅವ್ರಿಗೆ ಏನು ಮೇಡಮ್ ಮತ್ತೆ?
ಅವ್ರಿಗೆ
2,000 ಹಾಕ್ಯಾನಲ್ಲ ಅದಕ್ಕೆ.
ಬಸ್ನಾಗ ಫ್ರೀ ಓಡಾಡ್ತಿ? ಬಸ್ನಾಗ ಫ್ರೀ ಓಡಾಡ್ತಿ?
ಅದಕ್ಕೆ.
ನೀವು ಯಾರಿಗೆ ಓಟ್ ಹಾಕ್ತೀರಿ? ಬನ್ನಿ ಇಲ್ಲಿ ಬರ್ರಿ. ಏ, ಸ್ಲೋ ಸ್ಲೋ. ಆಯ್ತು ಆಯ್ತು.
ಇಲ್ಲಪ್ಪ ಬೇಡ ನಮ್ಗೆ, ಯಾಕೆ ನಿಂತ ದೇವ್ರ.
ಓಕೆ, ಏನ್ ನಿಮ್ಮ ಹೆಸರು?
ನಾಗೇಶ್.
ಏನಾಗ್ಬೋದ್ರಿ ಸರಿ?
ಯಾವ್ದಾರು ಮಾಡ್ಬೇಕ್ರಿ ಮತ್ತೆ.
ಯಾರು ಗೆಲ್ಬೋದು?
ಹೆಂಗಂತಿದ್ರಿ, ಆದ್ರೆ ಗೊತ್ತಾಗ್ತದ.
ನಿಮ್ಮ ಮನಸ್ಸೊಳಗೆ ಯಾರದಾರ್ರಿ ಅಂದ್ರೆ ಯಾರು ಗೆಲ್ಬೇಕಂತ?
ಅಂತ ಯಾರು ಗೆಲ್ತಾರ ಯಾರೆಲ್ಲ ಸರಿ ಬೇರೆ ಇದಾವ, ಹೆಂಗಂತಿದ್ರಿ.
ಇಲ್ಲಿ MLA ಕೆಲಸ ಮಾಡತ್ತಾರ್ರಿ ಹಂಪಯ್ಯ ನಾಯಕ್?
ಏನು ಮಾಡಂಗಿಲ್ಲ, ಆತನ ಮನ್ಯಾಗ ಕುಂತಾನ ನೋಡು. ಗೆದ್ದಾನ ಮನ್ಯಾಗ ಕುಂತಾನ.
ಈಗ ಮೋದಿನೋ Siddaramaiah ನೋ?
Siddaramaiah ನೇ.
Siddaramaiah. ಯಾಕೆ Siddaramaiah?
2,000-2,000 ಹಾಕ್ತಾರಲ್ಲ ಪಂಪ್ನವ್ರಿಗೆ, ಅದಕ್ಕೆ. ಅದಕ್ಕೆ ಗಳಿಸ್ಬೇಕು ಮತ್ತೆ.
ಮೋದಿ ಬೇಡ?
ಮೋದಿನೂ ಬರ್ತಾರೆ, ಹೇಳಕ್ ಆಗಂಗಿಲ್ಲ.
ನಿಮಗೆ Siddaramaiah ಓಟ?
ಒಟ್ಟು Siddaramaiah.
ಕಾಂಗ್ರೆಸ್ಗೆ ಓಟ?
ಓಟು.
ಏನ್ ಬ್ರದರ್ ನಿಮ್ಮ ಹೆಸರು?
ಅಬ್ದುಲ್ ರಹೀಮ್.
ಈ ಸಾರಿ ಏನಾಗ್ಬೋದು, ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ ಅಣ್ಣ. karnataka.
ಯಾಕೆ ಕಾಂಗ್ರೆಸ್?
ಎಲ್ಲ ಚಲೋ ಮಾಡ್ಯಾರ ಅವರೆಲ್ಲ, ಬೇಸ್ ಮಾಡ್ಯಾರ ಎಲ್ಲ, ಬಸ್ ಫ್ರೀ ಎಲ್ಲ ಎಲ್ಲ ಮಾಡ್ಯಾರ.
ಏನ್ ಚಲೋ ಮಾಡ್ಯಾರ?
ಬಸ್ ಫ್ರೀ ಮಾಡ್ಯಾರ, ರೊಕ್ಕ ಹಾಕ್ತಾರ ಬಡವರಿಗೆ, ಎಲ್ಲ ಮಾಡ್ಯಾರ, ಬೇಸ್ ಮಾಡ್ಯಾರ. ಅಂದ್ರೆ ಈ ಸಲ ಇಲ್ಲಿ ಮಾನ್ಯಾಗ ಅಂದ್ರೆ karnataka ದಾಗ ಕಾಂಗ್ರೆಸ್ಸೇ, ಬೇರೆ ತಲ್ಲಿ ಏನೈತೆ ಗೊತ್ತಿಲ್ಲ, ಇಲ್ಲಿ ಅಂದ್ರೆ ಕಾಂಗ್ರೆಸ್ಸೇ.
ಹಾಂ.
ಈ ಮಾನ್ವಿ ಒಳಗೆ ಹೆಂಗೈತೆ ಅಂದ್ರೆ ಕಾಂಗ್ರೆಸ್ MLA ಇದಾರೆ, ಕೆಲಸ ಮಾಡ್ತಾರಿಲ್ಲ?
ಎಲ್ಲ ಮಾಡ್ತಾರೆ, ಚಲೋ ಮಾಡ್ಯಾರ.
ಮಾಡಾರ.
ಹಾಂ, ಎಲ್ಲ ರೋಡ್ ಗೀಡು ಎಲ್ಲೆಲ್ಲಿ ರೋಡ್ ಡ್ಯಾಮೇಜ್ ಆಗ್ಯಾವ ಎಲ್ಲ ಮಾಡ್ಯಾರ. ಎಲ್ಲಿ ಏನಂದ್ರೆ ಒಂದು ಮಾಡ್ತಾರೆ. ಬೇಸ್ ಐತೆ ಕಾಂಗ್ರೆಸ್.
ಏನ್ ಕೆಲಸ ಮಾಡ್ತೀರಿ ನೀವು?
ನಾ ಮೇಸನ್ಗೆ ಇದು AC mechanic.
ಹೌದಾ? ನಿಮಗೇನ್ ಹೆಲ್ಪ್ ಮಾಡ್ಯಾರಪ್ಪ ಕಾಂಗ್ರೆಸ್ನವರು?
ನಮ್ಗೇನಿಲ್ಲ, ಎಲ್ಲರಿಗೆ ಮಾಡ್ಯಾರ, ನಮಗೆ ಅಂತಲ್ಲ, ಎಲ್ಲರಿಗೆ ಕೊಡ್ತಾರೆ, ರೊಕ್ಕ ಕೊಡ್ತಾರ, ಎಲ್ಲ ಐತಿ, ಬೇಸ್ ಐತೆ. ಅಂದರೆ ಕಾಂಗ್ರೆಸ್ ಈ ಸಲ, BJP ಬರಂಗಿಲ್ಲ karnataka ದಲ್ಲಿ.
karnataka ದಲ್ಲಿ ಅಂದ್ರೆ ಇದು ಮೋದಿ ಚುನಾವಣೆ, ಇದು ಅಂದ್ರೆ ಪ್ರಧಾನಿ ಆಗೋ ಚುನಾವಣೆ.
ಹಾಂ.
ರಾಹುಲ್ ಗಾಂಧಿ ಆಗ್ಬೇಕಾ, ಮೋದಿ ಆಗ್ಬೇಕಾ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಯಾಕೆ ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ ಆದರೆ ಸ್ವಲ್ಪ ಚಲೋ ಆತದ.
ಚಲೋ ಆಗುತ್ತೆ.
ಹಾಂ, ಜಗಳ ಗಿಗಳ ಆಗಂಗಿಲ್ಲ ಅವು ಎಲ್ಲ. ಸ್ವಲ್ಪ ಮೋದಿ ಆದರೆ ಮತ್ತೆ ಜಗಳ ಆತಾವ, ಎಲ್ಲಿ ಬೇಕಲ್ಲಿ ಜಗಳ ಆತಾವ, ಅವು ಇವು ಜಗ್ಗಿ ಇದಾತದ. ರಾಹುಲ್ ಗಾಂಧಿ ಆದರೆ ಸ್ವಲ್ಪ ಚಲೋ ಆತದ.
ಸರಿ ಸರ್, ಓಕೆ. ಏನ್ ನಿಮ್ಮ ಹೆಸರು?
ಚಂದ್ರಶೇಖರ್.
ಏನಾಗ್ಬೋದು ಈ ಸರಿ, ಯಾರು ಗೆಲ್ತಾರ?
ಮೋದಿ.
ಮೋದಿ ಪಕ್ಕ?
ಮೋದಿ ಪಕ್ಕ, 100ಕ್ಕೆ 100ರಷ್ಟು.
ಯಾಕೆ ಮೋದಿ ಯಾಕೆ?
ಅವ್ರು ಒಳ್ಳೇದು ಮಾಡ್ಯಾರ್ರಿ.
ಏನ್ ಒಳ್ಳೇದ್ ಮಾಡ್ಯಾರ?
ಎಲ್ರಿಗೆ ಈಗ ರೈತರಿಗೆ ಇದು ಮಾಡ್ಯಾರ, ಎಲ್ಲರೂ ಮಾಡ್ಯಾರ. ಕಿಶನ್ ಬಗ್ಗೆ ಎಲ್ಲ ಸವಲತ್ತು ಕೊಟ್ಟಾರ ಅವ್ರು. ಈಗಲ್ರಿ, ಇನ್ನು 10 ವರ್ಷ ಇದ್ರು ಅವರೇ ಗೆದ್ದೆದು.
ಹೌದಾ?
ಅವ್ರು ಬಿಟ್ಟರೆ ಬೇರೆ ಯಾರು ಬರಲ್ಲ.
ಕಾಂಗ್ರೆಸ್ ಯಾಕೆ ಬೇಡ?
ಅಲ್ರಿ, ಅವ್ರು ಏನು ಮಾಡ್ತಾರೆ? ಈಗ ಎಲ್ಲರೂ ಫ್ರೀ ಕೊಟ್ಟಾರಿ. ಇವತ್ತು ನಮ್ಗೆ ಸ್ಯಾಲ್ರಿ ಆಗ್ತಿಲ್ಲ. ನಾವು ಒಂದು ಗೌರ್ಮೆಂಟ್ ಎಂಪ್ಲಾಯ್, ಹಾಸ್ಟ್ಲಾಗ ಸರ್ವೆಂಟು, ಕೆಲಸ ಮಾಡ್ತೀವಿ. 5 ತಿಂಗಳಾಯ್ತು ಸ್ಯಾಲ್ರಿ ಇಲ್ಲ. ಅಂದರೆ ಎಲ್ಲ ಫ್ರೀ ಕೊಟ್ಟಾರ, ಎಲ್ಲ ಫ್ರೀ ಕೊಟ್ಟಾರ. ಈಗ ನಮ್ಗೆ ಯಾಕೆ ಕೊಡ್ತಿಲ್ಲ? ಸ್ಯಾಲ್ರಿ ಆಗ್ತಿಲ್ಲ ಟೈಮ್ ಟು ಟೈಮು. ಏನು ಫ್ರೀ ಮಾಡಿದಾರ? ಈಗ ಮೋದಿ ಬರ್ಬೇಕು ಅನ್ಕೊಂತೀವಿ ನೋಡ್ರಿ. ಈಗ ಎಲ್ಲರೂ ಕಣ್ಣು ಮುಚ್ಚಿ ಹಾಕದೆ ಮೋದಿ ನೋಡಿ. ಇಲ್ಲಿ ನಾನು ರಾಯಚೂರು ಲೋಕಸಭೆ ಚುನಾವಣೆಯಾಗ ಎಂಥವ್ರು ಯಾರೇ ನಿಂದಿರ್ಲಿ, ಕಣ್ಣು ಮುಚ್ಕೊಂಡು ಮೋದಿ ನೋಡಿ ಹಾಕ್ತಾರೆ. ಇಲ್ಲಿದ್ದವ್ರಿಗೆ ಹಾಕಲ್ಲ. ಯಾವ ನನ ನಿಂದ್ರಿಸ್ಲಿ, ಅವ್ರನ್ನ ಬಿಟ್ಟುಗೆಸಿ ಹಾಕದೆ ಮೋದಿಗೆ. ಪ್ರತಿಯೊಬ್ಬರು ಹಾಕೋದು. ಬೇಕಿದ್ರೆ ನೋಡ್ರಿ, ಯಾರೋ ಅಂಬರೀಷ್ ನಾಯಕ್ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಯಾವ ಒಂದಿನ ಬಂದಿಲ್ಲ ಅವರು. ಲೋಕಸಭೆ ಗೆದ್ದಾರಂತ ಗೆದ್ದವರು ಮನೆಗೆ ಒಂದಿನ ಮಾನ್ವಿಗೆ ಬಂದಿಲ್ಲ. ಇವತ್ತು ಬಂದಾರ ಅವರು. ಬಂದು ಏನು ಮಾಡ್ಯಾರ ಅವ್ರು? ಮಾಡಿಲ್ಲ. ಯಾಕ? ಮೇಲೆ ಇರೋದು, ಮೇಲೆ ಇರೋ ಕೇಂದ್ರ ಏನೈತೆ ಮೋದಿ, ಅವರಿಂದನೇ ಇವ್ರು ಗೆದ್ದಿದ್ದು, ಬೇರೆ ಅವರಿಂದ ಗೆದ್ದಿಲ್ಲ. ಇನ್ನು ಕ್ವಶನ್ ನೀವು ಏನಾದರೂ ಕೇಳ್ರಿ, ನಾನು ಹೇಳ್ತೇನೆ.
ಓಕೆ, ಈಗ ಗ್ಯಾರಂಟಿ ಎಲ್ಲ ಕೊಟ್ಟು ಬಡವ್ರಿಗೆ ಒಳ್ಳೇದ್ ಮಾಡ್ಯಾರ siddaramaiah ನವರು ಅಂತಾರಪ್ಪ, ಅದರಿಂದ ಏನ್ ಕೆಟ್ಟದ್ದಾಗುತ್ತಾ
ಸರಿ ರೀ, ಈಗ ಗ್ಯಾರಂಟಿ ಕೊಟ್ಟಾರ, ಯಾರಿಗೆ ಕೊಟ್ಟಾರ?
ಬಡವ್ರಿಗೆ?
ಸೋಮಾರಿತನ ಮಾಡ್ತಿದಾರ. ದುಡ್ಲಾರ್ದ ಎಂಟ್ರ ರೊಕ್ಕದಾಗ ತಿಂತಾರ. ಎಂಟ್ರು ಬರ್ತಾಳ, 2000 ಬರ್ತಾವ, ಅದು ತಿಂತಾರ ಗಂಡ್ಮಕ್ಳು. ಏನು ಫ್ರೀ ಯಾಕೆ ಮಾಡ್ಬೇಕ್ರಿ? ಈಗ ಏನು ಅಲ್ಲ, ಕೈ ಕಾಲಾಗ ಸತ್ವೀರ ತಾನೇ ದುಡ್ಕೊಂಡ್ ತಿಂತಾರ. ನಮಗೆ ಸಾಲ ಅಲ್ಲ, ಯಾರು ನಮ್ಮ karnataka ಕ್ಕೆ ಸಾಲ, ಕೇಂದ್ರಕ್ಕೆ ಸಾಲ ಕೊಟ್ಟಾರ ಅಂದ್ಗೇಸಿ ಇಲ್ಲಿನೂ ಸಾಲ ಅಲ್ಲ. ಇವರು ಫ್ರೀ ಕೊಟ್ಟಿವಿ, ಅದು ಕೊಟ್ಟಿವಿ, ಇದು ಕೊಟ್ಟಿವಿ, ಯಾಕೆ ಬೇಕು ಫ್ರೀ?
ಓಕೆ.
ಎಷ್ಟು ಜನ ನಡೆಸ್ತಾರೆ ಇವರು ಫ್ರೀ? ಇನ್ನು ಈಗ ನಮ್ಮನ್ನ ಇನ್ನು ಎಷ್ಟು ಸೋಮಾರಿ ಮಾಡ್ತಾರೆ ಅವರೇ ಮಾಡೋದು, ಗೌರ್ಮೆಂಟೇ. ಈಗ ದುಡ್ಕಂತೀವನ, 2000 ಬರ್ತಾವ ಬಿಡು. ಈಗಿನ ಕಾಲ ಇಲ್ಲಿ ಹೊಲಕ್ಕೆ ಬರವಲ್ರಿ, ಕೂಲಿಯವ್ರು ಬರವಲ್ರು. ನನಗೆ ಹೊಲಕ್ಕೆ ಕರೆದ್ರೆ ಕೂಲಿಯವರು ಬರವಲ್ರು. ಏನಂತಾರೆ ಗೊತ್ತಾ? ಯಾಕೆ ಬರ್ಬೇಕಪ್ಪ ಈ ಬಿಸ್ಲಾಗ, ನನಗಾಗಲ್ಲ. siddaramaiah 2000 ಹಾಕ್ತಾನ, ತಿಂದು ಮಕ್ಕಂತೀವಿ ಅಂತಾರ ಅವ್ರು.
ಓಕೆ, ಈಗ ಮೋದಿ ಅವರು ಬಂದ್ರೆ ಅಂದ್ರೆ ಬಿಜೆಪಿ ಬಂದ್ರೆ ಕೋಮು ಗಲಭೆಗಳು ಹೆಚ್ಚಾಗ್ತವೆ, ಹಿಂದೂ ಮುಸ್ಲಿಂ ಗಲಾಟೆಗಳು ಹೆಚ್ಚು ಮಾಡ್ತಾರೆ, ಬೆಂಕಿ ಹಚ್ತಾರೆ ಅಂತ ಮಾತಿದೆ.
ಸರ್. ಅದೆಲ್ಲ ಕಲ್ಪನೆ ಸರ್. ನಾವಿದ್ದೀವಿ, ನಮಗೂ ಮುಸ್ಲಿಂ ಫುಲ್ಲು ಕ್ಲೋಸ್ ರೀ, ಫ್ರೆಂಡ್ಸ್ ಇದ್ದಂಗೆ. ನಮ್ಮ ಹತ್ರ ಇದ್ದು ಅವ್ರ ಹತ್ರ ಇರ್ತಾವ್ರಿ ಮನುಷ್ಯರೇ. ಗಲಭೆ ಗಿಲಭೆ ಮಾಡ್ಕೆಲ್ಲ. ಅವ್ನು ಯಾವನೋ ಮಾಡ್ತಾರ, ಎಲ್ಲರೂ ಬರುತ್ತಲ್ಲಿ, ಯಾರು ಮಾಡಲ್ಲ. ನಿಜವಾಗ್ಲೂ ಯಾರು ಮಾಡ್ತಾರೆ? ಈಗ ನನಗೂ ಎಷ್ಟೋ ಜನ ಫ್ರೆಂಡ್ಸ್ ಇರೋದೇ ಅವ್ರು ಜಾಸ್ತಿ ನನ್ನ ಲೀಸ್ಟ್ನಾಗ. ನಾವಿಬ್ಬರು ಡ್ಯೂಟಿ ಮಾಡ್ತಾರೆ ಅಂದರೆ ಒಬ್ರು ಹಿಂದೂ, ಈ ಮುಸ್ಲಿಂ ಇಬ್ಬರು ಮಾಡ್ತೀವಿ. ನಾನು ಮೈ ಬೈ ಆತ ಇರ್ಲಾರ್ದೆ ನನ್ನ ಪರ್ಸ್ನಲ್ ಅಲ್ಲ, ಆತ ಹೇಳ್ತಾನೆ, ನಾನು ಎಲ್ಲ ಹೇಳ್ಕೊಂತೀನಿ. ಅಂದ್ರೆ ಇಬ್ಬರು ಕ್ಲೋಸ್ ಇದ್ದೀವಿ ಅಲ್ರಿ, ನಾವು ಜಗಳ ಆಡ್ಬೋದಲ್ಲ.
ಇದ್ರೆ ನೀವಿಬ್ರು ಕ್ಲೋಸ್ ಇರ್ತೀರಿ, ರಾಜಕೀಯದವ್ರು ಬಂದು ನಿಮ್ಮನ್ನ ಹದಗೆಡಿಸ್ಬಿಡ್ತಾರೆ.
ಅದೇ ರಾಜಕೀಯ ಬುದ್ಧಿ ಅದು, ಯಾರು ಅದಗೆಡ್ಸಲ್ಲ, ನಮ್ಮ ಹತ್ರ ಇರುತ್ತ, ನಮಗೆ ತಿಳಿಯಲ್ಲ, ಅವ್ರು ಹೇಳಿದ್ರೆ ನಾವು ಕೇಳಿಬಿಡ್ತೀವಿ. ಈಗ ಎಜುಕೇಟೆಡ್ ಆಗಿ ಏನ್ರಿ, ಈಗ ಎಜುಕೇಟೆಡ್ ಗಲಾಬೆ ಜಗಳ ಗಿಗಳ ಆಗಲ್ಲ ರೀ. ಹಿಂಗಿದ್ರೆ ಹಿಂಗೆ ಇರ್ತೀವಿ.
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಕಾಂಗ್ರೆಸ್ನವರೆಲ್ಲ ಮುಸ್ಲಿಮ್ಸು, ಬಿಜೆಪಿ ಅವರೆಲ್ಲ ಹಿಂದೂಗಳು, ಹಂಗಾಗ್ಬಿಟ್ಟೈತಿ.
ಅದು ಸುಳ್ಳು ಸರ್. ಮೋದಿಗೆ ಅವರೇ ಹಾಕ್ತಾರೆ, ಮುಸ್ಲಿಮ್ಸ್ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಅವರೇ ಹಾಕ್ತಾರ, ಮೋದಿ ನೋಡಿ ಹಾಕ್ತಾರ, ಎಲ್ಲರೂ ಹಾಕ್ತಾರ, ಎಲ್ಲರೂ ಹಾಕ್ಲೇಬೇಕು.
ಓಕೆ, ಫೈನಲಿ ಯಾರು ಗೆಲ್ಬೋದು?
ಮೋದಿ ಒಂದು 100% ಗೆದ್ದದು ಮೋದಿನೇ.
ಮೋದಿ. ಓಕೆ ಓಕೆ ಓಕೆ.
ಜೈ ಮೋದಿ.
ಏನ್ರಿ ನಿಮ್ಮ ಹೆಸರು?
ನಮ್ಮ ಹೆಸರು ಆದಪ್ಪ ಅಂತ.
ಏನಾಗ್ಬೋದು ಈ ಸರಿ, ಬಿಜೆಪಿನ ಕಾಂಗ್ರೆಸ್?
BJPನೇ 100%.
ಯಾಕೆ ಬಿಜೆಪಿ?
ಯಾಕೆ BJP ಅವಾಗ ಗೊತ್ತಿದೆ, ಎಜುಕೇಟೆಡ್ಗೆಲ್ಲ ಗೊತ್ತಿದ್ದೇ ಅದೇ, ನಾವು ಹೇಳೋದೇನಿಲ್ಲ. ಅದಕ್ಕೆ BJP ಆಗುತ್ತಂತ.
ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ನೀವೇ ನೋಡ್ತಿದ್ದೀರಲ್ಲ ಗ್ಯಾರಂಟಿಗಳು, 5 ಗ್ಯಾರಂಟಿ ಒಳ್ಳೆ ಗ್ಯಾರಂಟಿಗಳು ಅವು. ಆದ್ರೆ ಅದು ಅನಿವಾರ್ಯ ಆಗೋವಲ್ತು, ಅವರಿಂದ ನಿಭಾಯಿಸೋದೇ ಆಗೋವಲ್ತು. ಕಾಂಗ್ರೆಸ್ ಕಡೆಯಿಂದ ನಿಭಾಯಿಸೋಕ್ಕಾಗಲ್ಲ. ಇನ್ನು ಹಬ್ಬ ಬಂದರೆ ಒಂದು ವರ್ಷ ಮಾಡ್ಬೋದು ಅಷ್ಟೇ, ಆಮ್ಯಾಗ ಆಗೋದೇ ಇಲ್ಲ ಅದು.
ಓಕೆ
ಸಂಕ್ಷಿಪ್ತ BJPನೇ ಆಗೋದು ಇಲ್ಲಿ ಮಾತ್ರ.
ಓಕೆ
ಅವ್ರು ಹೇಳಿದ್ರಲ್ಲ ಅಮರೇಶ್ ನಾಯಕ್ ಅಂತೇಳಿ, ಅಮರೇಶ್ ನಾಯಕ್ ನಿಜವಾಗ್ಲೂ ಗುಡುಗುಂಟಿ ಬಿಟ್ರೆ ಯಾರಿಗೂ ಗೊತ್ತಿಲ್ಲ ಅವ್ರಿಗೆ. ಗುಡುಗುಂಟವ್ರು ಅವ್ರು ಪ್ರಾಪರ್, ಅದು ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಗುಡುಗುಂಟಿ ಬಿಟ್ರೆ ದೆಹಲಿ. ನಮಗಂತೂ ಮುಖನೇ ತೋರಿಸಿಲ್ಲ, ಆದ್ರೆ ಅವ್ರಿಗೆ ಓಟ್ ಹಾಕ್ತೀವಿ. ಸತ್ಯವಾದ ಮಾತು ಇಷ್ಟೇ.
ಓಕೆ. ಏನ್ ಸರ್ ನಿಮ್ಮ ಹೆಸರು?
ಮೆಹಬೂಬ್ ಅಂತ.
ಮೆಹಬೂಬ್, ಏನಾಗುತ್ತೆ ಈ ಸರಿ, ಕಾಂಗ್ರೆಸ್ ಬಿಜೆಪಿನ?
ಯಾವುದೇ ಆಗಲಿ ದೇಶನ ರಕ್ಷಣೆ ಮಾಡಬೇಕು, ದೇಶನ ಅಭಿವೃದ್ಧಿ ಕಡೆ ಒಯ್ಬೇಕು.
ಸೂಪರ್. ಈ ನಿಮ್ಮ ಕ್ಷೇತ್ರದ ಯಾರು ಬರ್ಬೋದು?
ಯಾರನ್ನ ಬರಲಿ ಸರ್, ಈ ದೇಶ ಈ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು.
ಹಾ, ಅಭಿವೃದ್ಧಿ ಆಗ್ಬೇಕಂದ್ರೆ ಒಂದು ಸರ್ಕಾರ ಬರ್ಬೇಕಲ್ಲ, ಯಾವ ಪಕ್ಷದಿಂದ ಸರ್ಕಾರ ಆಗ್ಬೇಕು?
ಈ ಜಿಲ್ಲೆಯಿಂದ ಯಾರು ಆರಿಸಿ ಹೋಗಿರ್ತಾರೋ ಅವರು ಸಂಸತ್ನಲ್ಲಿ ಕೆಲಸ ಮಾಡಿ ಟೇಬಲ್ ಹೊಡೆದು ಈ ಜಿಲ್ಲೆಗೆ ಅಭಿವೃದ್ಧಿ ಮಾಡಬೇಕು.
ಮಾಡ್ಬೇಕು.
ಸರ್ಕಾರ ಯಾವುದೇ ಇರಲಿ, ಈ ಜಿಲ್ಲೆಯಿಂದ ಆರಿಸಿ ಹೋದವರು ಅಲ್ಲಿ ಸಂಸತ್ ಭವನದಲ್ಲಿ ಮಾತಾಡ್ಬೇಕು. ನಮ್ಮ ಜಿಲ್ಲೆ ಹಿಂದುಳಿದ ಎಲ್ಲ ರಾಜ್ಯದಲ್ಲಿ ಅತಿ ಹೆಚ್ಚು ಹಿಂದುಳಿದ ಜಿಲ್ಲೆ ಅಂದರೆ ನಮ್ಮ ರಾಯಚೂರು ಜಿಲ್ಲೆ.
ಹೌದು ಹೌದು.
ಸುಮ್ಮನೆ ಹೇಳ್ತಾರೆ ಅಭಿವೃದ್ಧಿ ಆಗ್ಯದ ಅಭಿವೃದ್ಧಿ ಆಗ್ಯದ, ಯಾವ ಕಡೆ ಅಭಿವೃದ್ಧಿ ಆಗಿಲ್ಲ. ಈ ಬಸ್ ಸ್ಟ್ಯಾಂಡು ಒಂದು 35 ವರ್ಷಲಿದ್ದ ಹಿಂಗೆ ಇದೆ. ಎಲ್ಲ ಡಿಸ್ಟಿಕ್ನಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್ ಚೇಂಜ್ ಆಗ್ಯಾವ, ಈ ಬಸ್ ಸ್ಟ್ಯಾಂಡ್ ಚೇಂಜ್ ಆಗಿಲ್ಲ.
ಓಕೆ, ಈಗ ಹಂಪಯ್ಯ ನಾಯಕ್ ಅವರು ಇದಾರಪ್ಪ ಇಲ್ಲಿ MLA ಕಾಂಗ್ರೆಸ್ನವರು, ಅವ್ರೇನ್ ಕೆಲಸ ಮಾಡಿಲ್ವಾ?
ಈ ಅವರು ಅಷ್ಟು ಅನುಭವ ಇಲ್ಲ ಅವರಿಗೆ. ಆದರೂ ಅವರಿಗೆ
ಅನುಭವ ಇಲ್ಲ ಅಂದ್ರೆ ಗೆದ್ದಿದಾರಲ್ಲ, ಕೆಲಸ ಮಾಡ್ಬೇಕು.
ಮಾಡಬೇಕಂದ್ರೆ ಅವರಿಗೆ ಅನುಭವ ಕಡಿಮೆ.
ಈಗ ನೀವೆಲ್ಲ ಹೋಗ್ಬೇಕಪ್ಪ, ಮಾನ್ವಿ ಅವರೆಲ್ಲ ಸೇರಿ ಹಂಪಯ್ಯ ನಾಯಕ್ ಸರ್ ನಮ್ಮ ಬಸ್ ಸ್ಟ್ಯಾಂಡು 35 ವರ್ಷ ಆಯಿತು, ಕೆಡಿ ಹೊಸಾದ್ ಮಾಡ್ಕೊಡಿ, ರಸ್ತೆಗಳು ಸರಿ ಇಲ್ಲ, ನೀರು ಬರತ್ತಿಲ್ಲ ಅಂತೆಲ್ಲ ಹೇಳ್ಬೇಕು.
ಮಿನಿ ವಿಧಾನಸೌಧ ಇಲ್ಲ, ರಸ್ತೆ ಸರಿಯಾಗಿಲ್ಲ. ಆಮೇಲೆ ಏನಂದರೆ ಇಡೀ ಜಿಲ್ಲೆದಲ್ಲಿ ಎಲ್ಲ ತಲ್ಲಿ ಮಿನಿ ವಿಧಾನಸೌಧ ಆಗ್ಯಾವ, ನಮ್ಮ ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ಇಲ್ಲ, ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ಇಲ್ಲ.
ಸರಿ, ಈಗ ಒಂದು ಪ್ರಶ್ನೆ, ಮೋದಿನೋ ಏನ್ ರಾಹುಲ್ ಗಾಂಧಿನೋ?
ನಾನು ಹೇಳ್ತಾ ಇದ್ದೀನಿ ಅಲ್ರಿ, ಯಾರೇ ಆಗಲಿ ಸರ್, ನಮ್ಮ ಜಿಲ್ಲೆಯಿಂದ ಮಾತಾಡ್ಬೇಕು.
ಓಕೆ, ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು.
ಕೇಂದ್ರದಲ್ಲಿ ಯಾರನ್ನ ಸರ್ಕಾರ ಮಾಡಲಿ, ಅದು ಬೇಕಾಗಿಲ್ಲ ನನಗೆ.
ಇಲ್ಲಿ MP ಯಾರಿದಾರಲ್ಲ, ನಿಮ್ಗೆ ಸಮಸ್ಯೆಗೆ ಸ್ಪಂದಿಸ್ಬೇಕು.
ಸ್ಪಂದಿಸ್ಬೇಕು. ಆದರೂ ಹೋದ ಸಾರಿ ನಾವು ಅಂಬರೀಷ್ ನಾಯಕ್ ಅವ್ರಿಗೆ ಗೆಲ್ಲಿಸ್ಕೊಟ್ಟಿವಿ, ಆದರೂ ಒಂದು ಸಾರಿನೇ ಈ ಕಡೆ ಮಖ ಮಾಡೇ ಇಲ್ಲ. ಈ ಮಾನವಿ ಹೆಂಗಿದೆ ಎಂಬುದು ಗೊತ್ತಿಲ್ಲ, ಈ ಮಾನ್ವಿಯಲ್ಲಿ ಎಷ್ಟು ವಾರ್ಡ್ ಇದೆ ಎಂಬುದು ಅವರಿಗೆ ಗೊತ್ತಿಲ್ಲ. ಸುಮ್ಮನೆ ಸಂಸತ್ ಸದಸ್ಯರ ಹತ್ರ ಮನೆಗೆ ಹೋಗಿ ಸೇರಿಬಿಡ್ತಾರೆ.
ನಿಮ್ದು ಯಾವ ಪಕ್ಷನೂ ಅಲ್ಲ, ಅಭಿವೃದ್ಧಿ ಮಾಡ್ಬೇಕಷ್ಟೇ.
ಅಭಿವೃದ್ಧಿ ಮಾಡಬೇಕು.
Okay, thank you. S ವೀಕ್ಷಕರೇ, ನೋಡಿದ್ರಲ್ಲ, ಇದು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮತದಾರರ ಅಭಿಪ್ರಾಯ. ಕೆಲವೊಂದಿಷ್ಟು ಜನ ಮತದಾರರು ಹೇಳ್ತಾ ಇರೋದು ನಾವು ಬಿಜೆಪಿಗೆ ಮೋದಿ ಮುಖ ನೋಡಿ ವೋಟ್ ಮಾಡ್ತೀವಿ ಅಂತ ಹೇಳಿ. ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನ ಪರವಾಗಿ ವೋಟ್ ಮಾಡ್ತೀವಿ ಅಂತ ಹೇಳಿ. ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ ಯಾರು ಅಭಿವೃದ್ಧಿ ಮಾಡ್ತಾರೋ ಅವರ ಪರವಾಗಿ ನಾವು ನಿಲ್ತೇವೆ ಅಂತ ಹೇಳಿ. ಇದು ಈ ಕ್ಷೇತ್ರದ ಮತದಾರರ ಅಭಿಪ್ರಾಯ. ಮುಂದಿನ ಕ್ಷೇತ್ರಕ್ಕೆ ಹೋಗೋಣ, ಅಲ್ಲಿನ ಜನರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.